ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಈ ಎಲ್ಲ ವಸ್ತುಗಳನ್ನು ಕಂಡರೆ ಶುಭವಂತೆ. ಹಾಗಾದರೆ ಬನ್ನಿ, ಯಾವೆಲ್ಲ ವಸ್ತುಗಳನ್ನು ಕನಸಲ್ಲಿ ಕಾಣುವುದು ಶುಭ ಎಂಬುದನ್ನು ತಿಳಿಯೋಣ. ಕನಸಲ್ಲಿ ನಾವು ಅನೇಕ ವಸ್ತುಗಳನ್ನು ಕಾಣುತ್ತೇವೆ. ಆದರೆ ಕೆಲವೊಂದನ್ನು ನಾವು ಕೆಟ್ಟದ್ದು ಅಂತ ಪರಿಗಣಿಸಿದರೆ ಇನ್ನು ಕೆಲವನ್ನ ಶುಭ ಸಂಕೇತ ಅಂತ ಪರಿಗಣಿಸ್ತೇವೆ. ಮೊದಲನೇದಾಗಿ ಹೂ ಬಿಟ್ಟ ಮರ. ನೀವು ನಿಮ್ಮ ಕನಸಲ್ಲಿ ಹೂಗಳನ್ನು ತುಂಬಿದ ಮರವನ್ನು ನೋಡಿದರೆ ಈ ಕನಸುಗಳು ನಿಮ್ಮ ಅದೃಷ್ಟ ಶೀಘ್ರದಲ್ಲೇ ಬೆಳಗಲಿದೆ ಎಂಬುದನ್ನು ಸೂಚಿಸುತ್ತೆ. ಹೂಗಳಿಂದ ತುಂಬಿದ ಮರಗಳನ್ನು ನೀವು ನಿಮ್ಮ ಕನಸಲ್ಲಿ ನೋಡುವುದು ಅಂದರೆ ನಿಮ್ಮ ಜೀವನದಲ್ಲಿ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ಎದುರಾಗಲಿದೆ ಅಂತ ಅರ್ಥ. ಎರಡನೇದಾಗಿ ಮಳೆಯ ಕನಸು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ನೀವು ಮಳೆ ಬೀಳುವುದನ್ನು ನೋಡಿದರೆ ಅದು ನಿಮ್ಮ ಜೀವನಕ್ಕೆ ಶುಭ ಸೂಚನೆ ಆಗಿರುತ್ತೆ. ಕನಸಲ್ಲಿ ಮಳೆಯನ್ನು ನೋಡುವುದು ಅಂದರೆ ಒಬ್ಬ ವ್ಯಕ್ತಿಯು ವ್ಯವಹಾರ ಮತ್ತು ಉದ್ಯೋಗದಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾನೆ ಎಂಬುದಾಗಿದೆ. ಹಾಗೂ ಇದು ನೀವು ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆದುಕೊಳ್ಳುತ್ತೀರಿ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಮೂರನೆಯದಾಗಿ ಗುಲಾಬಿ ಹೂವಿನ ಕನಸು. ಇನ್ನು ಕನಸಲ್ಲಿ ಕಮಲದ ಹೂವನ್ನು ನೋಡುವುದನ್ನು ಅತ್ಯಂತ ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅದೇ ರೀತಿ ಕನಸಲ್ಲಿ ಗುಲಾಬಿ ಹೂಗಳನ್ನು ಕೂಡ ನೋಡುವುದನ್ನು ತುಂಬ ಶುಭ ಸೂಚನೆ ಅಂತ ಪರಿಗಣಿಸಲಾಗುತ್ತೆ. ಯಾಕಂದರೆ ಗುಲಾಬಿ ಹೂಗಳು ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದ ಹೂಗಳಾಗಿರುತ್ತೆ. ಹಾಗಾಗಿ ಕನಸಲ್ಲಿ ನೀವು ಗುಲಾಬಿಗಳನ್ನು ನೋಡಿದರೆ ಅದು ಲಕ್ಷ್ಮೀ ದೇವಿಯ ಆಶೀರ್ವಾದ ಅಂತ ಅರ್ಥೈಸ್ಬೋದು. ಕನಸಲ್ಲಿ ಗುಲಾಬಿ ಹೂವನ್ನು ನೋಡುವುದು ಅಂದರೆ ಒಬ್ಬ ವ್ಯಕ್ತಿಯು ಹಲವು ವರ್ಷಗಳ ನನಸಾಗದ ಇರುವ ಆಸೆಗಳು ಸದ್ಯದಲ್ಲೇ ನನಸಾಗುತ್ತೆ ಅಂತ ಕೂಡ ಹೇಳ್ಬೋದು. ನಾಲ್ಕನೇದಾಗಿ ಹಣದ ಕನಸುಗಳು. ಕನಸಲ್ಲಿ ನಾವು ಹಣವನ್ನು ನೋಡುವುದು ತುಂಬಾನೇ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ಕನಸುಗಳು ನೀವು ಭವಿಷ್ಯದಲ್ಲಿ ಅಪಾರ ಸಂಪತ್ತಿನ ಲಾಭವನ್ನ ಪಡೆಯುತ್ತೀರಾ ಅಂತ ಕೂಡ ಹೇಳ್ಬೋದು. ಇನ್ನು ನಿಮ್ಮ ಕನಸಲ್ಲಿ ಹಣದ ಬಂಡಲನ್ನು ನೀವು ನೋಡಿದರೆ ನಿಮ್ಮ ಮನೆಯಲ್ಲಿ ಉಂಟಾದ ಎಲ್ಲ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಜೊತೆಗೆ ಧನ ಆಗಮನವಾಗುತ್ತೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ.